ಬಾರ್ಕೂರು ವಾರ್ತೆಗೆ ಸ್ವಾಗತ. ಇಂದಿನ ವಾರ್ತೆಯ ಮುಖ್ಯಾಂಶಗಳು. ಬಾರ್ಕೂರಿನ ಮಣಿಗಾರ್ಕೇರಿ ಶ್ರೀ ಸೋಮನಾಥೇಶ್ವರ ದೇವಸ್ಥಾನದ ದೇವರಿಗೆ ಹಿತ್ತಾಳೆ ಪ್ರಭಾವಳಿ ಸಮರ್ಪಣೆ. ಎರಡನೇ ಬಾರಿ ವಿಶ್ವಕಪ್ ಟಿ ಟ್ವೆಂಟಿ ಟೂರ್ನಿಯನ್ನು ಗೆದ್ದ ಭಾರತ. ಆರನೇ ವಾರ್ಷಿಕೋತ್ಸವದ ಪ್ರಯುಕ್ತ ಶ್ರೀ ಬನ್ನಿಮಹಾಕಾಳಿ ಯಕ್ಷಗಾನ ಕಲಾ ಸಂಘದವರಿಂದ ಯಕ್ಷಗಾನ ಪ್ರದರ್ಶನ. ರೋಟರಿ ಕ್ಲಬ್ ಬಾರ್ಕೂರು ಅವರಿಂದ ಕಾವಡಿ ಶಾಲೆಯ ಸಭಾಂಗಣಕ್ಕೆ ಸೀಲಿಂಗ್ ಫ್ಯಾನ್ ವಿತರಣೆ. ರೋಟರಿ ಕ್ಲಬ್ ಬಾರ್ಕೂರು ಅವರಿಂದ ವಿದ್ಯಾರ್ಥಿ ವೇತನ. ಬಾರ್ಕೂರಿನ ಮಣಿಗಾರ್ಕೇರಿ ಶ್ರೀ ಸೋಮನಾಥೇಶ್ವರ ದೇವಸ್ಥಾನದ ದೇವರಿಗೆ ಹಿತ್ತಾಳೆ ಪ್ರಭಾವಳಿ ಸಮರ್ಪಣೆ. ಬಾರ್ಕೂರು ಮಣಿಗಾರ್ಕೇರಿ ಶ್ರೀ ಸೋಮನಾಥೇಶ್ವರ ದೇವರಿಗೆ ಶುಭ ಮುಹೂರ್ತದಲ್ಲಿ ಭಕ್ತಾದಿಗಳಿಂದ ಹಿತ್ತಾಳಿ ಪ್ರಭಾವಳಿಯನ್ನು ಸಮರ್ಪಿಸಲಾಯಿತು. ಈ ಸಂದರ್ಭದಲ್ಲಿ ದೇವಸ್ಥಾನದ ಪ್ರಧಾನ ಅರ್ಚಕರಾದ ಶ್ರೀ ಸುಬ್ರಹ್ಮಣ್ಯ ಉಂಗುರುಪಳ್ಳಿ, ಆಡಳಿತ ಮುಕ್ತೇಶ್ವರರಾದ ಶ್ರೀ ನಿತ್ಯಾನಂದ ಕಾಮತ್, ಶ್ರೀ ಶ್ರೀಕಾಂತ್ ಉಂಗುರುಪಳ್ಳಿ, ಶಿಲ್ಪಿ ಶ್ರೀಕಾಂತ್ ಆಚಾರ್ಯ ಹಾಗೂ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಶೌರ್ಯ ತಂಡದ ಶ್ರೀ ಮಂಜುನಾಥ್ ಪೂಜಾರಿಯವರು ಉಪಸ್ಥಿತರಿದ್ದರು. ಪಾರಂಪರಿಕ ಆಭರಣ ತಯಾರಿಕೆಯಲ್ಲಿ ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಹಳಷ್ಟು ಪ್ರಸಿದ್ಧಿ ಪಡೆದಿರುವ ಬಾರ್ಕೂರಿನ ಪ್ರಸಿದ್ಧ ಶಿಲ್ಪಿ ಶ್ರೀಕಾಂತ್ ಆಚಾರ್ಯ ಅವರು ಈ ಪ್ರಭಾವಳಿಯನ್ನು ನಿರ್ಮಿಸಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ವಿಶ್ವಕಪ್ ಫೈನಲ್ನಲ್ಲಿ ದಕ್ಷಿಣ ಆಫ್ರಿಕಾ ತಂಡವನ್ನು ಏಳು ರನ್ನುಗಳಿಂದ ಸೋಲಿಸಿ ಭಾರತ ಚಾಂಪಿಯನ್ ಪಟ್ಟಕ್ಕೇರಿದೆ. ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಿದ ಭಾರತ ದಕ್ಷಿಣ ಆಫ್ರಿಕಾಗೆ ನೂರ ಎಪ್ಪತ್ತೇಳು ರನ್ಗಳ ಗುರಿ ನೀಡಿತ್ತು. ಇದಕ್ಕೆ ಉತ್ತರವಾಗಿ ದಕ್ಷಿಣ ಆಫ್ರಿಕಾ ತಂಡ ನೂರ ಅರವತ್ತೊಂಬತ್ತು ರನ್ ಗಳಿಸಲಷ್ಟೇ ಶಕ್ತವಾಯಿತು. ಇದರೊಂದಿಗೆ ಭಾರತ ಏಳು ರನ್ನುಗಳಿಂದ ಪ್ರಶಸ್ತಿ ಗೆದ್ದುಕೊಂಡಿತು. ಬರೋಬ್ಬರಿ ಹದಿನೇಳು ವರ್ಷಗಳ ನಂತರ ಭಾರತ ಟಿ ಟ್ವೆಂಟಿ ವಿಶ್ವಕಪ್ ಬರವನ್ನು ನೀಗಿಸಿಕೊಂಡಿದೆ. ಈ ಗೆಲುವಿನೊಂದಿಗೆ ವಿರಾಟ್ ಕೊಹ್ಲಿ ಟಿ ಟ್ವೆಂಟಿ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ನಿವೃತ್ತಿ ಘೋಷಿಸಿದ್ದು, ಮುಂದಿನ ಪೀಳಿಗೆಗೆ ಜವಾಬ್ದಾರಿ ವಹಿಸುವ ಸಮಯ ಬಂದಿದೆ ಎಂದು ಹೇಳಿದ್ದಾರೆ. ಎರಡನೇ ಬಾರಿ ಟಿ ಟ್ವೆಂಟಿ ವಿಶ್ವಕಪ್ ಕ್ರಿಕೆಟ್ ಟೂರ್ನಿ ಗೆದ್ದ ಭಾರತ ತಂಡವನ್ನು ಪ್ರಧಾನಿ ಮೋದಿ ಅಭಿನಂದಿಸಿದ್ದಾರೆ. ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ, ಜಸ್ಪ್ರೀತ್ ಬುಮ್ರಾ, ಹಾರ್ದಿಕ್ ಪಾಂಡ್ಯ, ಸೂರ್ಯಕುಮಾರ್ ಯಾದವ್, ಕೋಚ್ ರಾಹುಲ್ ದ್ರಾವಿಡ್ ಅವರನ್ನು ಮೋದಿ ಶ್ಲಾಘಿಸಿದ್ದಾರೆ. ವೆಸ್ಟ್ ಇಂಡೀಸ್ನ ಬಾರ್ಬಡೋಸ್ನ ಬ್ರಿಡ್ಜ್ ಟೌನ್ನಲ್ಲಿ ನಡೆದ ಟಿ ಟ್ವೆಂಟಿ ವಿಶ್ವಕಪ್ ಫೈನಲ್ನಲ್ಲಿ ಸೌತ್ ಆಫ್ರಿಕಾವನ್ನು ಭಾರತ ಏಳು ರನ್ನುಗಳಿಂದ ಸೋಲಿಸಿತು. ಶ್ರೀ ಬನ್ನಿಮಹಾಕಾಳಿ ಯಕ್ಷಗಾನ ಕಲಾ ಸಂಘ ತನ್ನ ಆರನೇ ವರ್ಷದ ವಾರ್ಷಿಕೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಿಕೊಂಡಿತು. ಕನ್ನಡ ಸಂಸ್ಕೃತಿ ಇಲಾಖೆ ಉಡುಪಿ ಇವರ ಸಹಯೋಗದೊಂದಿಗೆ ದಿನಾಂಕ ಇಪ್ಪತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರ ಶನಿವಾರ ಸಂಜೆ ಆರು ಗಂಟೆಯಿಂದ ಬಾರ್ಕೂರು ಸಿಂಹವಾಹಿನಿ ಶ್ರೀ ಬನ್ನಿಮಹಾಕಾಳಿ ದೇವಸ್ಥಾನದಲ್ಲಿ ಈ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಉಡುಪಿ ಇದರ ಸಹ ನಿರ್ದೇಶಕರಾದ ಶ್ರೀಮತಿ ಪೂರ್ಣಿಮಾ ಅವರು ನೆರವೇರಿಸಿದರು. ಶ್ರೀ ವೇದಮೂರ್ತಿ ಪ್ರಭಾಕರ್ ಬಾಯರಿ ಹೊಸಾಳ ಬಾರ್ಕೂರು, ಶ್ರೀ ಜಿ ವಿಠಲ ಪೂಜಾರಿ ವ್ಯವಸ್ಥಾಪಕರು, ಶ್ರೀ ಪಂಜುರ್ಲಿ ಕೃಪಾಪೋಷಿತ ಯಕ್ಷಗಾನ ಮಂಡಳಿ ಗೋಳಿಗರಡಿ ಸಾಸ್ತಾನ, ಶ್ರೀ ಕೆ ಪಿ ಶೇಖರ್ ಪೂಜಾರಿ ಆಡಳಿತ ಮಂಡಳಿ ನಿಕಟಪೂರ್ವ ಸದಸ್ಯರು ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನ, ಎಂ ಸಿ ಪೂಜಾರಿ ಸರ್ವೆ ಸೂಪರ್ವೈಸರ್ ಬಾರ್ಕೂರು, ಶ್ರೀ ಸರ್ವೋತ್ತಮ ಪೂಜಾರಿ ಅಧ್ಯಕ್ಷರು, ಬಾರ್ಕೂರು ಬಿಲ್ಲವ ಸೇವಾ ಸಮಿತಿ, ಶಿವಗಿರಿ ಕ್ಷೇತ್ರ ಬಾರ್ಕೂರು, ಶ್ರೀ ಬಿ ಸುಧಾಕರ್ ರಾವ್ ನಿವೃತ್ತ ಮುಖ್ಯೋಪಾಧ್ಯಾಯರು ಬಾರ್ಕೂರು, ಶ್ರೀ ಸತೀಶ್ ಶ್ರೀ ಸತೀಶ್ ಎಸ್ ಅಮೀನ್ ಮೊಗವೀರ ಸಂಯುಕ್ತ ಸಭಾ ಬೆಣ್ಣೆಕುದುರು ಬಾರ್ಕೂರು, ಶ್ರೀ ಅಜಿತ್ ಪೂಜಾರಿ ಅಧ್ಯಕ್ಷರು ವ್ಯವಸ್ಥಾಪನಾ ಸಮಿತಿ ಬದನಗೋಳಿ ಶ್ರೀ ನಾಗಬ್ರಹ್ಮ ದೇವಸ್ಥಾನ ಹೊಸಾಳ, ಶ್ರೀ ಮಹೇಶ್ ಕುಮಾರ್ ಮಂದಾರ್ತಿ ಯಕ್ಷ ಗುರುಗಳು, ಶ್ರೀ ಪ್ರಸಾದ್ ಭಟ್ ಪ್ರಧಾನ ಅರ್ಚಕರು ಬನ್ನಿ ಮಹಾಕಾಳಿ ದೇವಸ್ಥಾನ ಬಾರ್ಕೂರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಯಕ್ಷ ಗುರುಗಳಾದಂಥ ಶ್ರೀ ಕೃಷ್ಣಸ್ವಾಮಿ ಜೋಯಿಸ್ ಬ್ರಹ್ಮಾವರ ಅವರನ್ನು ಅಭಿನಂದಿಸಿ ಗೌರವಿಸಲಾಯಿತು. ಯಕ್ಷಗುರು ಶ್ರೀ ಮಹೇಶ್ ಕುಮಾರ್ ಮಂದಾರ್ತಿ ಹಾಗೂ ಶ್ರೀ ಉದಯಕುಮಾರ್ ಹೊಸಾಳ ಇವರ ದಕ್ಷ ನಿರ್ದೇಶನದಲ್ಲಿ ವೃಷಸೇನ ಕಾಳಗ ಹಾಗೂ ಹೆಸರಾಂತ ಅತಿಥಿ ಕಲಾವಿದರ ಕೂಡುವಿಕೆಯಿಂದ ಮಾರುತಿ ಪ್ರತಾಪ ಯಕ್ಷಗಾನ ಕಥಾಪ್ರಸಂಗ ಜರುಗಿತು. ಹಿಮ್ಮೇಳದಲ್ಲಿ ಸಹಕಾರ ಭಾಗವತರು ಉದಯಕುಮಾರ್ ಹೊಸಾಳ, ಶ್ರೀ ಮಹೇಶ್ ಕುಮಾರ್ ಮಂದಾರ್ತಿ, ಮದ್ದಳೆ ಶ್ರೀ ರಾಘವೇಂದ್ರ ಹೆಗಡೆ ಯಲ್ಲಾಪುರ, ಚೆಂಡೆ ರಾಮಕೃಷ್ಣ ಮಂದಾರ್ತಿ. ದಿನಾಂಕ ಇಪ್ಪತ್ತೇಳು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಗುರುವಾರ ಪೂರ್ವಾಹ್ನ ಹನ್ನೊಂದು ಮೂವತ್ತಕ್ಕೆ ಸರಿಯಾಗಿ ಸರ್ಕಾರಿ ಪ್ರೌಢಶಾಲೆ ಕಾವಡಿ ಇಲ್ಲಿಯ ಸಭಾಂಗಣಕ್ಕೆ ಅಳವಡಿಸಲು ಅವಶ್ಯವಾಗಿದ್ದ ನಾಲ್ಕು ಸೀಲಿಂಗ್ ಫ್ಯಾನ್ ಅನ್ನು ಬಾರ್ಕೂರು ರೋಟರಿ ಕ್ಲಬ್ ಅಧ್ಯಕ್ಷ ರೊಟೇರಿಯನ್ ಸೀತಾರಾಮ್ ಎಸ್ ರವರು ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಿಗೆ ಹಸ್ತಾಂತರಿಸಿದರು. ಈ ಸಂದರ್ಭದಲ್ಲಿ ರೊಟೇರಿಯನ್ ರಾಜು ಪೂಜಾರಿ ಹಾಗೂ ರೊಟೇರಿಯನ್ ರಾಘವೇಂದ್ರ ಪೂಜಾರಿ ಅವರು ಉಪಸ್ಥಿತರಿದ್ದರು. ರೋಟರಿ ಕ್ಲಬ್ ಬಾರ್ಕೂರ್ನವರು ದಿನಾಂಕ ಮೂವತ್ತಾರು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಆದಿತ್ಯವಾರ ತಮ್ಮ ವಾರದ ಸಭೆಯಲ್ಲಿ ಗೌರ್ಮೆಂಟ್ ಟಿ ಟಿ ಸಿ ಕೊಳಲಗಿರಿ ಇಲ್ಲಿ ವ್ಯಾಸಂಗ ಮಾಡುತ್ತಿರುವ ಧನುಷ್ ಉದ್ದಾಲ್ಗುಡ್ಡೆ ಎಂಬ ವಿದ್ಯಾರ್ಥಿಗೆ ವ್ಯಾಸಂಗಕ್ಕಾಗಿ ಐದು ಸಾವಿರ ರೂಗಳನ್ನು ಧನ ಸಹಾಯವಾಗಿ ನೀಡಿದರು. ಮುಂದಿನ ವಾರ್ತೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ವಂದನೆಗಳು.